ತಾಯಿ ಲಕ್ಷ್ಮೀದೇವಿ, ಬಡವರ ಬಾಳಿನಲ್ಲಿ ಬಿರುಗಾಳಿ ಎಬ್ಬಿಸಿ ಹತ್ತ ಗುರಿ ಮುಟ್ಟದೆ ಇತ್ತ ದಡ ಸೇರಿದ ನಡು ನೀರಿನಲ್ಲಿ ಮುಳುಗ್ತಾ ಇದ್ದೀನಿ ತಾಯಿ. ನಾನಾವ ಜನ್ಮದ ಪಾಪ ಮಾಡಿದ್ದೇನೋ ಏನೋ, ಮದುವೆಯಾಗಿ 25 ವರ್ಷವಾದರೂ ಕೂಡ ಒಂದು ವಂಶದ ಕುಡಿ ಹುಟ್ಟಲಿಲ್ಲ ನನ್ನ ಹೆಂಡತಿಯ ಉದರದಲ್ಲಿ. ನಾನು ಹೋಗದ ದೇವರಿಲ್ಲ, ಬೇಡಿಕೊಳ್ಳುವ ಊರಿಲ್ಲ. ಶಿವರಾಮ ಶಿವರಾಮ, ಹೀಗಾದ್ರೆ ಮುಂದೆ ನಿನ್ನ ವಂಶದ ಉದ್ಧಾರ ಹೇಗೋ ಅಂತ ಊರಿನ ಜನ ಬೀದಿ ಬೀದಿಲಿ ಸುತ್ತುವಾಗ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ನೀನೊಬ್ಬ ಮಕ್ಕಳನ್ನ ಪಡೆಯದ ಅನಾಥ, ನಿನ್ನ ಹೆಂಡತಿ ಬಂಜೆ ಬಂಜೆ ಅಂತ ಚುಚ್ಚಿ ನುಡಿತಾರೆ. ತಾಯಿ ಕರೆಂಬ ದೇವಿ, ಯಾಕಮ್ಮ ನಾನು ಯಾರಿಗೆ ಅನ್ಯಾಯ ಮಾಡಿದೆ ಅಂತ ನನಗೆ ಈ ಶಿಕ್ಷೆ? ಎಲ್ಲರೂ ಯಾವ ರೀತಿ ದಾನ ಮಾಡ್ತಾರೆ ಆ ರೀತಿ ದಾನ ಮಾಡಿದೆ, ಧರ್ಮ ಮಾಡಿದೆ, ನಾಲ್ಕು ಜನರ ಸಮಕ್ಷಮದಲ್ಲಿ ಮದುವೆಯಾದೆ. ಮಕ್ಕಳಾಗದಿದ್ರೆ ನಾನೇನ್ ಮಾಡ್ಲಿ ದೇವ್ರೇ, ನಾನೇನ್ ಮಾಡ್ಲಿ? ತಾಯಿ ಕರೆಮ್ಮ ದೇವಿ, ಈ ಶಿವರಾಮನ ಬಾಳಿನಲ್ಲಿ, ಈ ಶಿವರಾಮನ ನಂದ ಗೋಕುಲದಲ್ಲಿ ಕಿಲ ಕಿಲನೆ ನಗುವಂತ ಮಗುವಿನ ಉದಯ ಯಾವಾಗ ತಾಯಿ, ಯಾವಾಗ? ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ, ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ, ತಾಯಿ ದೇವಿ ನೀನು ಬೇಗ ಬಾ. ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ, ಹೃದಯದಲ್ಲಿ ಬಾ ನನ್ನ ಮನದಲ್ಲಿ ಬಾ. ಭಗೀರಥ ನಗರದಲ್ಲಿ ನೆಲೆಸಿರುವ ತಾಯಿ ನೀನೆ, ದೀನರ ಬಂಧು ಕರುಣಾ ಸಿಂಧು. ಮುಗಿಲಿನ ಚುಕ್ಕಿ ಹಾಗೆ ತೇಲಾಡಿ ಬಾರೆ ತಾಯಿ, ಹಾಡು.
ಹಕ್ಕಿಯಾಗಿ ಹಾರಿ ಹಾರಿ ಬಾ ತಾಯಿ, ಮನದಲ್ಲಿ ದೇವಿ ಬೇಗ ಬಾ, ಹೃದಯದಲ್ಲಿ ಬಾ ನನ್ನ ಮಠದಲ್ಲಿ ಬಾ, ಹೃದಯದಲ್ಲಿ ಬಾ ನನ್ನ ಮಠದಲ್ಲಿ ಬಾ ತಾಯಿ, ಮಠದಲ್ಲಿ ಬಾ ದೇವಿ, ಮಠದಲ್ಲಿ ಬಾ. ತಾಯಿ, ಹೇಗಾದರೂ ಮಾಡಿ ನನಗೆ ಮಕ್ಕಳ ಭಾಗ್ಯ ದೊರಕಿಸು ತಾಯಿ, ಮಕ್ಕಳ ಭಾಗ್ಯ ದೊರಕಿಸು ತಾಯಿ, ದೊರಕಿಸು. ಎಲ್ಲಿ ಮಗುವಿನ ಅಳುವ ಧ್ವನಿ ಕೇಳ್ತಾ ಇದೆ? ಎಲ್ಲಿ ಆ ತಾಯಿ ನನಗೆ ಆ ಕಂದನನ್ನು ಕರುಣಿಸಿದಳು ಏನೋ? ಎಲ್ಲಿ? ಇಲ್ಲಿ ನೋಡಿದರೆ ಮಗು ಅಳ್ತಾ ಇದೆ, ಹಾಗೆ ಯಾರೋ ಒಬ್ಬ ಅಯ್ಯೋ ಅಯ್ಯೋ ಅಂತ ರೋಧಿಸ್ತಾ ಇದ್ದಾನಲ್ಲ. ಯಾರಪ್ಪ, ಯಾರಪ್ಪ ನೀನು? ಯಾರಪ್ಪ ನೀನು?
ನಾನು ನಾನು ಸುರಮ, ನಾನು ಕಣ, ನಾನು
ಧರ್ಮಣ್ಣ, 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 ಯಾಕೋ ಯಾಕೋ ನಿನಗೆ ಇಂಥ ಪರಿಸ್ಥಿತಿ ಬಂತು? ಆ ಏನಾಯಿತು, ಏನಾಯಿತು?
ಶಿವರಾಮ, ಸಾಹುಕಾರ ಶ್ರೀಪುತ್ರಪ್ಪ ತಂಗಿನ ಪ್ರೀತಿ ಮಾಡಿ ಮದುವೆ ಕಾರಣಕ್ಕೆ ತಂಗಿಯನ್ನು ಕೊಚ್ಚಿ ಹಾಕಿ ನನ್ನನ್ನು ಈ ಸ್ಥಿತಿಗೆ ತಂದ ಶ್ರೀಮಂತ.
ಏನು? ಯಾಕೆ ಬಡವರ ಮಕ್ಕಳು ಶ್ರೀಮಂತರ ಹುಡುಗಿಯನ್ನು ಮದುವೆ ಆಗಬಾರ್ದ? ಅದೇ ತಪ್ಪ. ಆ ಕಾರಣಕ್ಕಾಗಿ ನಿಮ್ಮಿಬ್ಬರನ್ನ ಕೊಲೆ ಮಾಡಿ ಹೋದನೇ ಆ ನೀಚ.
ಶಿವರಾಮ, ನನ್ನನ್ನು ಮಾತು ನಡೆಸಿ ಕೊಡ್ತೀಯನು ಯಪ್ಪ?
ನೋಡು, ಆ ಮಾತನಾಡಿ ಕುಡಿಸೋದು ಹಾಗಿರ್ಲಿ, ಮೊದಲು ನಿನ್ನನ್ನು ದವಾಖಾನೆ ಕರ್ಕೊಂಡು ಹೋಗ್ತೀನಿ ಬಾರೋ.
ಏ ಯಪ್ಪ,
ನೀನು ಉಳಿಸು ಅಲ್ಲ
ನಾನು ಬದುಕಲ್ಲ, ನಾನು ಬದುಕಂಗಿಲ್ಲ ಯಪ್ಪ, ನಾನು ಬದುಕಂಗಿಲ್ಲ.
ಅಲ್ಲ, ಆ ತಂಗ್ಯವಂತೂ ಸತ್ತು ಹೋದ್ರು, ಆ ಕೂಸಿಗೆ ನೀನಾರ ಆಶ್ರಯಕ್ಕೆ ನಡೆಯೋ ದವಾಖಾನೆಗೆ ಹೋಗೋಣ.
ಬೇಡ, ನಾನು ಬದುಕಲ್ಲ, ನಾನು ಬದುಕಂಗಿಲ್ಲ ಯಪ್ಪ, ಬದುಕಂಗಿಲ್ಲ. ನನ್ನ ಮಾತು ನಿನ್ನ ಕಾಲು ಹಿಡಿದು ಕೇಳ್ಕೊತೀನಿ ಶಿವರಾಮ.
ಧರ್ಮಣ್ಣ, ಏನಪ್ಪ?
ಶಿವರಾಮ, ನಾನು ಸುವರ್ಣ ಪರಸ್ಪರ ಪ್ರೀತಿ ಮಾಡಿ ಮದುವೆ ಅದಕ್ಕೆ ಆ ದೇವರು ಕೊಟ್ಟ ಮಗ ಇದು. ಈ ಮಗುವನ ನಿನ್ನ ಕೈ ಕೊಡಾಕತ್ತೀನಿ ಯಪ್ಪ, ನಿನ್ನ ಕೈ ಕೊಡಾಕತ್ತೀನಿ. ಈ ಮಗ ಹೆಂಗ ಬದುಕಬೇಕಂತ ಅಂದ್ರ ನ್ಯಾಯ ನೀತಿ ಧರ್ಮ, ನ್ಯಾಯ ನೀತಿ ಧರ್ಮ ಆ ಹೆಜ್ಜೆಯಲ್ಲಿ ನಡಿಬೇಕು. ಹೆಜ್ಜೆ ಹೆಜ್ಜೆಗೂ ಇವನ ಕಣ್ಣಿಗೆ ದುಷ್ಟರು ಬಿದ್ರೆ ಸಿಡಿದಂತೆ ಕಿಚ್ಚಾಗಬೇಕು. ಇವನ ಒಳ್ಳೆ ಮಾರ್ಗದಲ್ಲಿ ನಡೆಸಿ ತನ್ನಂದ ಮಾತು ಕೊಟ್ಟಿದೀಯ ಇವನನ್ನು. ಅದು ಅಲ್ಲದೆ ಈ ಊರಾಗ ಯಾವುದಾದರೂ ಕೆಟ್ಟ ಕಣ್ಣುಗಳನ್ನು ಈ ಊರಿನ ಹೆಣ್ಣು ಮಕ್ಕಳ ಮೇಲೆ ಬಿದ್ದರೆ ಆ ಕಣ್ಣುಗಳನ್ನು ಕಿತ್ತು ಹೊತ್ತಕ್ಕಾಗಿಗೆ ಹಾಕುವ ಹುಲಿ ಇವನಾಗಬೇಕು. ಇವನಿಗೆ ಇವನಿಗೆ ವಿಶ್ವ ಎಂದು ನಾಮಕರಣ ಮಾಡಿ ಇವನನ್ನು ನಿನ್ನ ಮಗುನಾಗಿ ಬೆಳೆಸು, ಇವನನ್ನು ನಿನ್ನ ಮಗು ಅಂತ ಬೆಳೆಸು. ನೀನು ಇವನನ್ನು ಶಿವರಾಮ, ನಾನು
ಧರ್ಮ
ನಾನು ಬದುಕಲ್ಲ.
ಧರ್ಮ ಧರ್ಮ ಧರ್ಮ.
ನನ್ನ ಮಗು
ಅಯ್ಯೋ ವಿಧಿ ವಿಪರ್ಯಾಸವೇ, ಚಿಕ್ಕ ಮಗುವನ್ನು ನನ್ನ ತೋಳು ತಿಕ್ಕಿಲ್ಲಿ ಹಾಕಿ ಹೆತ್ತ ತಂದೆ ಕೂಡ ಪ್ರಾಣ ಬಿಟ್ಟ, ತಾಯಿಯು ತೀರ್ಕೊಂಡ್ಳು. ಇಂದಿನಿಂದ ಈ ಮಗು ಅನಾಥ ಮಗುವಲ್ಲ, ನನ್ನ ಪಾಲಿಗೆ ಆ ತಾಯಿ ಕೊಟ್ಟ ಮಗು, ದೇವರು ಕೊಟ್ಟ ಮಗು ಇದು. ನನ್ನ ಪಾಲಿಗೆ ದೇವರು ಕೊಟ್ಟ ಮಗು. ಹೇಗೂ ನನಗೆ ಮಕ್ಕಳಿಲ್ಲ, ನನ್ನ ಹೆಂಡತಿಗೆ ಬಂಜೆ ಬಂಜೆ ಅಂತ ಜನ ಚುಸ್ತಾ ಇದ್ರಲ್ಲ, ನಾನು ಈ ಊರಾಗ ಬದುಕಬಾರ್ದು, ಬೇರೆಯವ್ರಿಗೆ ಹೋಗಿ ಇದೇ ನಮ್ಮ ಮಗು ಅಂತ ಸಂತೋಷದಿಂದ ಜೀವನ ಮಾಡ್ತೀವಿ. ಈ ದೇವರು ಕೊಟ್ಟ ಮಗುವನ್ನು ಇಟ್ಕೊಂಡು ಮಕ್ಕಳೆಲ್ಲ ಎಂಬ ಬಾಧೆಯನ್ನು ಅಡಗಿಸಿ ನಗು ನಗುತ್ತ ಜೀವನ ಮಾಡ್ತೀವಿ. ಹೌದು, ಧರ್ಮನ್ನ ಹೇಳಿದಾಗೆ ಈ ಮಗುವನ್ನ ನ್ಯಾಯ ನೀತಿ ಧರ್ಮದ ಅನುಸಾರವಾಗಿ ಸತ್ಯಕ್ಕಾಗಿ ಸಿಡಿದೇಳುವ ಕಿಚ್ಚನ ಹಾಗೆ ವಿಶ್ವ ಎಂದು ನಾಮಕರಣ ಮಾಡಿ ಈ ಮಗುವನ್ನು ನಾನು ಬೆಳೆಸ್ತೀನಿ, ಈ ಮಗುವನ್ನು ಬೆಳೆಸ್ತೀನಿ. ತಾಯಿ, ತಾಯಿ, ನಿನಗೆ ನಮೋ ನಮಃ, ನಮೋ ನಮಃ.